ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್, ಆಲ್ಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರೆ ರೆಡ್ ಕಲರು.
ಹೌದು ಸರ್.
ಮಾಡಲ್ ಎಷ್ಟಣ್ಣ?
ಸರ್, ಅದು 2010.
2010.
ಹೌದು ಸರ್.
ಓನರ್ ಅಣ್ಣ?
Owner single owner.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಐತೆ ಸರ್, ಇನ್ಸೂರೆನ್ಸ್ ಇನ್ನೊಂದು 6 ತಿಂಗಳು ಐತೆ.
6 ತಿಂಗಳು ಐತೆ. ಇನ್ನೂ ರನ್ನಿಂಗ್ ಇದೆ.
ಹೌದು
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಸರ್, ಇದು 31,600 ಹತ್ತತ್ರ, 31,700, 32,000 ಹತ್ತತ್ರ ಓಡಿದೆ ಸರ್.
ಹ್ಞೂ ಹ್ಞೂ ಓನರ್ಶಿಪ್ ಎಷ್ಟು ಅಂದರೆ ಗಾಡಿ?
Single owner sir.
Single ಓನರಾ?
ಹ್ಞೂ, ಅಷ್ಟೇ ಓಡಿರೋದು ಅದು. ಶೋರೂಮ್ ಟೈರ್ ಅವೆ ಹಿಂದ್ಗಡೆ ಎಲ್ಲ ಶೋರೂಮ್ ಟೈರ್ ಅವೆ.
ಶೋರೂಮ್ ಥರ ಇದೆ?
ಹ್ಞೂ, ಗಾಡಿ ಶೋರೂಮ್ ಟೈರ್ ಇವೆ, ಅದು ಅಷ್ಟೇ ಓಡಿರೋದು. ಚೆನ್ನಾಗೈತೆ ಗಾಡಿ.
ಇದು ಫೀಚರ್ಸ್ ಏನ ಗಾಡಿದು?
ಏನು ಸರ್?
ಫೀಚರ್ಸ್ ಒಳಗಡೆ ಗಾಡಿದು?
ಸೀಟು?
Features, interior.
ಹ್ಞೂ, ಅದು ಇದು ಪವರ್ ವಿಂಡೋ ಎಲ್ಲ ಬರುತ್ತೆ ಸರ್ ಇದರಲ್ಲಿ. ಇದು LXI ಅಲ್ಲ, LXI optional ಇದು.
ಹಾಂ ಹಾಂ ಹಾಂ
ಇದು ಶೋರೂಮಲ್ಲಿ ಇದು ಪವರ್ ವಿಂಡೋ ಎಲ್ಲ ಬರುತ್ತೆ. ಆಮೇಲೆ body sticker, power window ಎಲ್ಲ ಬರುತ್ತೆ ಎಲ್ಲ.
front power ಬರ್ತದಾ?
ಹೌದು ಹೌದು ಸರ್, ಹೌದು ಸರ್, ಪವರ್ ವಿಂಡೋ ಎಲ್ಲ ಬರುತ್ತೆ ಸರ್.
ಫ್ರಂಟುನಾ ಫೋರ್ ಡೋರಾ?
ಫ್ರಂಟಲ್ಲಿ ಪವರ್ ವಿಂಡೋ ಬರುತ್ತೆ. ಶೋರೂಮಲ್ಲೇ ಇಂದ ಬಂದಿರೋದು ಅದು.
ಫ್ರಂಟ್ ಪವರ್ ವಿಂಡೋ ಸಿಸ್ಟಮ್ ಇದೆಯಾ?
ಹೌದು, ಇದೆಲ್ಲ ಬರುತ್ತೆ ಇದರಲ್ಲಿ. ಬಾಡಿ ಸ್ಟಿಕ್ಕರ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೆದರ್ ಸೀಟ್ ಎಲ್ಲ ನಾವು ಹಾಕ್ಸಿದ್ದೀವಿ.
ನೀವು ಹಾಕ್ಸ್ಕೊಂಡಿದ್ದೀರಾ?
ಲೆದರ್ ಸೀಟು ಫ್ಲೋರ್ ಮ್ಯಾಟ್ ಎಲ್ಲ ನಾವು ಹಾಕ್ಸಿದ್ದೀವಿ.
ಹಾಂ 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 ಹಾಂ
AC, power steering ಇದೆಲ್ಲ ಬರುತ್ತೆ. ಗಾಡಿ ಚೆನ್ನಾಗೈತೆ, ಅದು ಅಷ್ಟೇ ಓಡಿರೋದು, ನೀಟಾಗೈತೆ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್, ಚೆನ್ನಾಗೈತೆ.
ನೀಟಾಗೈತೆ. ರೆಡ್ ಕಲರ್ ಅಲ್ಲ?
ನೀಟಾಗೈತೆ, ಏನು ಖರ್ಚು ಮಾಡೋಂಗಿಲ್ಲ. ಹೌದು ಸರ್.
ಟೈರ್ಗಳ ಕಂಡೀಷನ್?
ಟೈರು ಫ್ರಂಟು ಒಂದು 90% ಐತೆ, ಹಿಂದ್ಗಡೆದು ಒಂದು 40% ಐತೆ. ಹಿಂದ್ಗಡೆ ಎರಡು ಶೋರೂಮ್ ಟೈರ್ ಅವೆ, ಮುಂದ್ಗಡೆ ಮಾತ್ರ ಚೇಂಜ್ ಮಾಡಿಸ್ತೀವಿ.
ಓಕೆ ಓಕೆ, ಪೆಟ್ರೋಲ್ ಅಲ್ಲ?
ಹಾಂ, ಹ್ಞೂ, ಪೆಟ್ರೋಲ್ ಸರ್.
ಒಂದು 20 ಕೊಡ್ತದಲ್ಲ ಮೈಲೇಜ್ ಗಾಡಿ?
ಇಲ್ಲ ಸರ್, 23, 25, 23ವರೆಗೂ ಲಾಂಗಲ್ಲಿ ಆರಾಮಾಗಿ ಬರುತ್ತೆ.
23 ಬರ್ತದಾ?
ಹೌದು ಸರ್.
ಹ್ಞೂ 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 ಲೊಕೇಶನ್ ಸರ್ ಗಾಡಿ ಇರೋದು?
23 ಆರಾಮಾಗಿ ಬರುತ್ತೆ. ಸರ್, ಇದು ತುಮಕೂರು ರೋಡು ಮಾದಾವರ ಅಂತ ಬರುತ್ತೆ, NICE road.
NICE road Madavara.
Tumakuru road, NICE road, Madavara.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, ಇದು ಶೋರೂಮಲ್ಲೇ 1.90 ಕೇಳವ್ರೆ.
ಹಾಂ ಹಾಂ
ನಾವು ಒಂದು 2.15 ಬಂದರೆ ಅವ್ರ ಹೆಸ್ರಿಗೆ ಇದನ್ನು CC ತೆಗೆದು ಅವ್ರ ಹೆಸ್ರು ಚೇಂಜ್ ಮಾಡಿಸಿ ಕೊಟ್ಬಿಡ್ತೀನಿ ಸರ್.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು 2.15 ಬಂದರೆ ಕೊಟ್ಬಿಡ್ತೀವಿ ಸರ್.
2.15 ಫೈನಲ್ ಇದು?
ಹಾಂ, 2.15 ಅವ್ರ ಹೆಸ್ರಿಗೆ ಚೇಂಜ್ ಮಾಡಿಬಿಡ್ತೀವಿ.
ಅವ್ರ ಹೆಸರು ಮಾಡಿಸ್ಕೊಡು.
ಚೇಂಜ್ ಮಾಡಿಸಿ ಕೊಟ್ಬಿಡ್ತೀವಿ. ಸೀದಾ ನಮ್ಮ ಮನೆ ತನಕ ಬರಲಿ, ನೋಡ್ಕೊಳ್ಳಿ, ಇಷ್ಟ ಆದರೆ ಅವ್ರು ಓಕೆ ಅಂದರೆ ಅವರೆಲ್ಲ ಆಧಾರ್ ಕಾರ್ಡ್ ಕೊಟ್ಟರೆ ನಾವು ಡೀಲರ್ ಯಾರಿಗೂ ಕೊಡಲ್ಲ.
ಹ್ಞೂ ಹ್ಞೂ
ಡೀಲರ್ ಸುಮಾರು ಜನ ಬಂದು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಕಸ್ಟಮರ್ ಬಂದರೆ ಕೊಡ್ತೀವಿ, ಅವ್ರ ಹೆಸ್ರಿಗೆ ಚೇಂಜ್ ಮಾಡ್ಕೊಳೋ ಥರ ಆದರೆ.
ಓಕೆ ಓಕೆ, ಅದು ಕಳಿಸ್ಕೊಡ್ತೀವಲ್ಲ, ನಮ್ಮ ಕಡೆಯಿಂದ ಬಂದರೆ ಅವ್ರ ಹೆಸ್ರಿಗೆ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್. ಖಂಡಿತ ಖಂಡಿತ.